Hi friends, welcome back to my YouTube channel V R Vishnu Kannada vlogs. ನಾನು ದೀಪಾ. ಸೊ ಮಾರ್ನಿಂಗ್ ರುಟೀನಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಎಲ್ಲ ಮೂರು ದಿನದಿಂದ ಚೆನ್ನಾಗಿ ಟ್ರಿಪ್ ಎಂಜಾಯ್ ಮಾಡಿ ಇವತ್ತಿಂದ daily routine in start. So ಬೆಳಗ್ಗೆ ಎದ್ದು ಅಮ್ಮಗೆ ಮತ್ತು ಯಜಮಾನರಿಗೆ, ತಂಗಿಗೆ ಎಲ್ಲರಿಗೂ ಟೀ ಮಾಡಿ ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಸ್ಕೂಲ್ ಇದೆ, ಸೊ ಅವ್ರನ್ನೂ ಎಬ್ಬರಿಸಿದ್ದೀನಿ, ಹೋಗಿ ಸ್ನಾನ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನನ್ನ ಮಗ ಸ್ಕೂಲ್ಗೆ ಹೋಗಲ್ವಂತೆ, ಏನೋ ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಇವತ್ತು ನನ್ನ ಮಗಳು ಬುಜ್ಜು ಮಾತ್ರ ಹೋಗ್ತಾ ಇದ್ದಾಳೆ. ಸೊ ಎಲ್ಲರಿಗೂ ಟೀ ಕಾಫಿ ಎಲ್ಲ ಕೊಟ್ಟು ನಾನು ಕಾಫಿ ಎಲ್ಲ ಕುಡಿದು ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಮಾಡೋಣ ಅಂತ ಥಿಂಕ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದರೆ ಇದೇ ಕೆಲಸ ಅಲ್ವಾ, ಎದ್ದಳು ಫ್ರೆಶ್ ಅಪ್ ಆಗು, ಎಲ್ಲರಿಗೂ ಟೀ ಕಾಫಿ ಹಾಲು ಹಾರ್ಲಿಕ್ಸ್ ಕೊಡು, ಬ್ರೇಕ್ಫಾಸ್ಟ್ ಮಾಡು, ಮಕ್ಕಳನ್ನ ರೆಡಿ ಮಾಡು, ಕಳಿಸು ಅಂತ ಇದೇ ರುಟೀನೇ. ಸೊ ಮೂರು ದಿನ ಮನೆಯಲ್ಲಿ ಇರಿಲ್ವಲ್ಲ, ಹಾಗಾಗಿ ಗಿಡಗಳಿಗೆಲ್ಲ ನೀರಿರಲಿಲ್ಲ. ಸೊ ನಮ್ಮ ಯಜಮಾನ್ರು ಪೈಪ್ ಹಾಕ್ಕೊಂಡು ಗಿಡಗಳಿಗೆಲ್ಲ ನೀರು ಬಿಡ್ತಾ ಇದ್ದಾರೆ. ನೋಡಿ ಹೇಗಾಗಿದೆ ನಮ್ಮನೆ. ಈಚೆ ಕಡೆ ನಾವು ರೋಡಲ್ಲಿ ಇರೋದಕ್ಕೂ ಮೂರು ದಿನ ಇಲ್ದಿರ ಇರೋದಕ್ಕೂ ರೋಡಾಗಿರೋ ಧೂಳೆಲ್ಲ ನಮ್ಮ ಮನೆಯಲ್ಲೇ ಇದೆ. ಅಷ್ಟು ಧೂಳಿತ್ತು ಮೆಟ್ಲೆಲ್ಲ. ಸೊ ಹಾಗಾಗಿ ಯಜಮಾನ್ರು ಎದ್ದಿ ಬಂದು ಅವರು ಗಿಡಗಳಿಗೆಲ್ಲ ನೀರು ಬಿಡ್ತಾ ಇದ್ದಾರೆ. ಹಾಗೆ ಬಾಕ್ಲಿಗೂ ನೀರೆಲ್ಲ ಹಾಕ್ತೀನಿ, ಬಂದು ಆಮೇಲೆ ಗುಡಿಸ್ಕೊ ಅಂತ ಹೇಳಿದ್ರು. ಸೊ ಹಾಗಾಗಿ ಅವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಬಾಕ್ಲೆಲ್ಲ ತೊಳೆದಿದ್ದಾಯ್ತು. ನಮ್ಮಮ್ಮ ರಂಗೋಲಿ ಹಾಕ್ತಾ ಇದ್ದಾರೆ ಸಿಂಪಲ್ ಆಗಿ. ಬಾಕ್ಲು ತೊಳೆದ್ಮೇಲೆ ರಂಗೋಲಿ ಹಾಕ್ಲೇಬೇಕಲ್ವಾ, ಹಾಗೆ ಬಿಡಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಸಿಂಪಲ್ ಆಗಿ ರಂಗೋಲಿ ಹಾಕಮ್ಮ ಅಂತ ನಮ್ಮಮಗೆ ಬಿಟ್ಟೆ. ಸೊ ನಮ್ಮ ಚಿಕ್ಕದಾಗಿ ಅವ್ರಿಗೆ ಬಂದಿದ್ದ ತಕ್ಕಂಗೆ ಹಾಕ್ತಾ ಇದ್ದಾರೆ. ನನ್ನ ತಂಗಿನೂ ಎದ್ದಿದ್ಲು, ಅವಳಿಗೂ ಟೀ ಕಾಫಿ ಎಲ್ಲ ಕೊಟ್ಟೆ. ಸೊ ಇವತ್ತು ಬ್ರೇಕ್ಫಾಸ್ಟ್ ಬಂದು ಏನು ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ನನ್ನ ತಂಗಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಪುಳಿಯೋಗರೆ ಮಾಡಿಕೊಡು ಅಂದರು. ಮಕ್ಕಳ ಟಿಫನ್ ಬಾಕ್ಸ್ಗೆ ಪನ್ನೀರ್ ಇತ್ತು, ಪನ್ನೀರಲ್ಲಿ ಏನಾದರೂ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಎರಡು ಟಿಫನ್ ಮಾಡ್ತಾ ಇದ್ದೀನಿ. ನನ್ನ ತಂಗಿಗೆ ಬಂದು ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿಯಾಗಿ ಮನೇಲೆ ಪೌಡ್ರ್ ಮಾಡಿಕೊಂಡು ಅವಳಿಗೆ ಪುಳಿಯೋಗರೆ ಮಾಡಿಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಎಲ್ಲ ಸ್ವಲ್ಪ ಪನ್ನೀರ್ ಇತ್ತು, ಪನ್ನೀರ್ ಹಾಕಿ ಚಿತ್ರಾನ್ನ ಮಾಡಿ ಕೊಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಈ ಥರ ಎರಡು ರೆಸಿಪಿ ಮಾಡಿಕೊಂಡೆ. ನಮ್ಮ ಯಜಮಾನ್ರು ಬಂದು ಪನ್ನೀರೆಲ್ಲ ಕಟ್ ಮಾಡಿಕೊಟ್ರು. ಸೊ ಇವಾಗ ನಾನು ಪನ್ನೀರ್ನ ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಹಾಕಿ ಡ್ರೈ ಎಣ್ಣೆಲಿ ರೋಸ್ಟ್ ಮಾಡಿಕೊಂಡು ಸೈಡಲ್ಲಿ ಎತ್ಕೊಂಡು ಅದೇ ಬಾಣಲಿಗೆ ಚಿತ್ರಾನ್ನ ಯಾವ ಥರ ಮಾಡ್ತೀರೋ ಅದೇ ಥರನೇ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಕಾಳು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಿಂಬೆಹಣ್ಣು ಹುಳಿ ಹಿಂಡ್ಕೊಂಡು ಲಾಸ್ಟಿಗೆ ನಾವೇನು ಪನ್ನೀರ್ನ ಇಟ್ಕೊಂಡಿದ್ದೀರಿ ಅದನ್ನ ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಅನ್ನ ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆ ಪನ್ನೀರ್ ಚಿತ್ರನ್ನ ರೆಡಿ ಆಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಟಿಫನ್ ಬಾಕ್ಸ್ಗೆ ಮಾಡ್ಕೊಡ್ಬೋದು. ಮಕ್ಕಳಿಗೆ ಪನ್ನೀರು ಈ ಥರ ಎಲ್ಲ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಈ ಥರ ಮಾಡ್ಕೊಂಡಿದ್ದೆ. ಹಾಗೆ ಅವಾಗೆ ಹೇಳ್ದಂಗೆ ನನ್ನ ಮಗ ಹೋಗಿಲ್ಲ. ಸೊ ನನ್ನ ಮಗಳು ಮಾತ್ರನೇ ಅವಳು ಸ್ಕೂಲ್ಗೆ ಹೋದ್ಲು. ನಾನು ಹೋಗ್ತೀನಿ ಮಮ್ಮಿ, ಅಣ್ಣ ಬರೀಲ್ಲ ಅಂದರೆ ಅಂತ. ನನ್ನ ಮಗನ ಸ್ವಲ್ಪ ಹೊಟ್ಟೆ ನೋವಿತ್ತು, ಹಾಗಾಗಿ ಅವ್ನು ಹೋಗಿಲ್ಲ. ಬುಜ್ಜುಗೆಲ್ಲ ರೆಡಿ ಮಾಡಿ ಅವಳು ಟಿಫನ್ ಬಾಕ್ಸ್ಗೆಲ್ಲ ಕಟ್ಟಿ ಅವಳನ್ನ ಸ್ಕೂಲ್ ಕರ್ಕೊಂಡೋಗಿ ನಮ್ಮ ಯಜಮಾನ್ರು ಬಿಟ್ಬಿಟ್ಟು ಬಂದರು. ಅವರು ಡ್ಯೂಟಿಗೆ ಹೋಗಿಲ್ಲ, ಮೂರು ದಿನ ಟ್ರಾವೆಲ್ ಮಾಡಿದ್ರಲ್ಲ, ಸ್ವಲ್ಪ ಸುಸ್ತಾಗಿದ್ರು. ಸೊ ಹಂಗಾಗಿ ಅವರು ರೆಸ್ಟ್ ಮಾಡಿದ್ರು. ಚಿತ್ರಾನ್ನ ಅಂತೂ ತುಂಬ ಚೆನ್ನಾಗಿತ್ತು, ಪನ್ನೀರ್ ಹಾಕಿ ಮಾಡಿರೋದು, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗೆ ನಾವು ಒಟ್ಟಿಗೆ ಯಜಮಾನ್ರು ಮತ್ತೆ ಅಮ್ಮ ತಂಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡ್ಕೊಂಡ್ರಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಆ ಥರ. ನನ್ನ ತಂಗಿಗೆ ಚಿತ್ರಾನ್ನ ಪಲಾವ್ ಅವೆಲ್ಲ ಇಷ್ಟ ಆಗಲ್ಲ, ಈ ಥರ ಪುಳಿಯೋಗರೆ ಅಂದ್ರೆ ತುಂಬ ಇಷ್ಟ ಹುಡುಗಿಗೆ. ಹಾಗಾಗಿ ನಾನು ಬಂದಿದ್ಲಲ್ವಾ ಅಂತ ಹೇಳ್ಬಿಟ್ಟು ನಾರ್ಮಲ್ ಪುಳಿಯೋಗರೆ ಮಾಡ್ಕೊಟ್ಟಿಲ್ಲ, ಸ್ವಲ್ಪ ಹೆಲ್ದಿಯಾಗಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಕೊಟ್ಟಿದ್ದೆ. ಈ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ಚಾನಲಲ್ಲಿರುತ್ತೆ, ಯಾರು ನೋಡಿಲ್ಲ ಪ್ಲೀಸ್ ನೋಡಿ, ನೀವು ಟ್ರೈ ಮಾಡಿ. ಸೊ ನಮ್ಮ ನೋಡಿ ಈ ಥರ ಸಿಂಪಲ್ ಆಗಿ ರಂಗೋಲಿ ಬಿಡಿಸಿದ್ದು. ತಿರ್ಗಾ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅವ್ರು ಊರಿಂದ ಬಂದು ನಾಲ್ಕೈದು ದಿನ ಆಗಿತ್ತು, ನಾನ್ ವೆಜ್ ಏನು ಮಾಡಿರಿಲ್ಲ. ಸೊ ಮಧ್ಯಾಹ್ನಕ್ಕೆ ನಮ್ಮ ಯಜಮಾನ್ರು ನಾಟಿ ಕೋಳಿ ತಂದಿದ್ರು. ಸೊ ಸ್ವಲ್ಪ ನಾಟಿ ಕೋಳಿ ಚಾಪ್ ಮಾಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಸೋಂಕಾಳು ಮತ್ತು ಮೆಣಸು, ಸ್ವಲ್ಪ ಗಸಗಸೆ, ಕಡಲೆಪಪ್ಪು, ಪಲಾವ್ ಎಲೆ, ಮಸಾಲೆ ಐಟಮ್ ಎಲ್ಲನೂ ತಗೊಂಡಿದ್ದೀನಿ. ಸೊ ನಾಟಿ ಕೋಳಿ ನೋಡಿ ತುಂಬ ಚೆನ್ನಾಗಿರುತ್ತೆ ನಾಟಿ ಕೋಳಿಯಲ್ಲಿ ಮಾಡಿದ್ರೆ. ಸೊ ಇದನ್ನು ಎಲ್ಲ ವಾಶ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಏನೇನು ತಗೊಂಡಿದ್ನೋ ಅದನ್ನೆಲ್ಲ ಮಸಾಲೆನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚಿಕನ್ ಬಂದು ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಉಪ್ಪು, ಖಾರ, ಧನಿಯಾ, ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು ನಾಲ್ಕು ವಿಸಿಲ್ ತೊಗೊತೀನಿ. ನಾಟಿ ಕೋಳಿ ಅಲ್ವಾ, ಅದಕ್ಕಾಗಿ ನಾಲ್ಕು ವಿಸಿಲ್ ತಗೊಂಡಿದ್ದಾದಮೇಲೆ ಮಸಾಲೆ ಹಾಕ್ಕೊತೀನಿ. ಅದ್ರ ಮಧ್ಯದಲ್ಲಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಅಮ್ಮ ಬಂದಿದ್ರಲ್ಲ, ಎಲ್ಲ ಬಿಡಿಸ್ಕೊಂಡೆ ಅವ್ರ ಕೈಯಲ್ಲಿ. ಸೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇವಾಗ ಎತ್ತಿಟ್ಕೊತಾ ಇದ್ದೀನಿ. ತುಂಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೆಶ್ ಆಗಿರಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬುವಾಗ ಬಿಸಿನೀರು ಚೆನ್ನಾಗಿ ಕುದಿಸಿ ಅದನ್ನು ಆರಿಸಿ ಅದನ್ನು ಹಾಕ್ಕೊಂಡು ರುಬ್ಕೊಳೋದ್ರಿಂದ ಶುಂಠಿ ಬೆಳ್ಳುಳ್ಳಿ ತುಂಬ ಫ್ರೆಶ್ ಆಗಿರುತ್ತೆ. ಮತ್ತು ಎರಡು ಮೂರು ನಾಲ್ಕು ತಿಂಗಳಿಟ್ರೇನು ಏನು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಏನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ರೆ ಈ ಥರ ಮಾಡಿ ನೋಡಿ, ತುಂಬ ಫ್ರೆಶ್ ಆಗಿರುತ್ತೆ. ಸೊ ಇವಾಗ ನಾಲ್ಕೈದು ವಿಸಿಲ್ ತಗೊಂಡೆ. ಚಿಕನ್ ಎಲ್ಲ ಒಂದು ಮುಕ್ಕಾಲು ಬೆಂದಿದೆ, ಫುಲ್ಲು ಬೆಂದಿದೆ ಅಂತಿಲ್ಲ, ಯಾಕಂದರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ಮಿನಿಮಮ್ ಒಂದು ಐದು ವಿಸಿಲ್ ಆದರೂ ಬೇಕು. ಸೊ ಇವಾಗ ಮಸಾಲಾನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನ ರುಬ್ಬು ರುಬ್ಕೊಂಡು ಇವಾಗ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ಚಾಪ್ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀರಿ.
ಅಯ್ಯೋ, ಬೇರೆಯವ್ರು ತಿಂದಿಲ್ಲ ಅಂದ್ರೆ ಪರವಾಗಿಲ್ಲ, ನೀನ್ ತಿಂದ್ರೆ ಸಾಕಾಗ.
ಇದಕ್ಕೆ ಚಪಾತಿ ಏನೋ ಮಾಡ್ಕೊತಾ ಇದ್ದೀನಿ ನಾನು, ಹಾಗಾಗಿ. ಸೊ ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಮತ್ತೆ ಎರಡು ವಿಸಿಲ್ ತಗೊತೀನಿ. ನೋಡಿ ಇವಾಗ ತುಂಬ ಚೆನ್ನಾಗಿ ಬೆಂದಿದೆ. ಮತ್ತು ಮೊಟ್ಟೆನೂ ಹಾಕ್ಕೊಂಡಿದ್ದೆ, ಅಲ್ಲಿ ನೋಡಿ ಕಾಣಿಸ್ತಾ ಇದೆ. ಲಾಸ್ಟಲ್ಲಿ ಹಾಕ್ಕೊಬೇಕು, ಫಸ್ಟೇ ಹಾಕ್ಕೊಂಡ್ರೆ ಎಲ್ಲ ಬೆಂದೋಗಿ ಪುಡಿ ಪುಡಿ ಆಗುತ್ತೆ. ನಾವೇನಿನ್ನ ಮಸಾಲ ಹಾಕ್ತಿರಲ್ವ ಆವಾಗ ಹಾಕಿ ಇನ್ನೆರಡು ವಿಸಿಲ್ ತಗೊಂಡ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲಿ ನನ್ನ ತಂಗಿಗೆ, ಅಮ್ಮಗೆ ಎಲ್ಲರಿಗೂ ತುಂಬ ಇಷ್ಟ ಆಯಿತು ನಾನು ಮಾಡಿದ್ದು. ಸೊ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಮತ್ತೆ ಇಲ್ಲಿ ಡೀಟೇಲ್ ಆಗಿ ಏನು ತೋರಿಸಿಲ್ಲ, ಆದ್ರೇನು ರ್ಯಾಂಡಮ್ ಆಗಿ ಹೇಳಿದ್ದೀನಿ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಹಾಗೆ ಕಬಾಬನ್ನು ಮಾಡ್ಕೊಂಡಿದ್ದೀರಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಚಾಪ್ ತುಂಬಾ ರುಚಿಯಾಗಿ ಬಂದಿತ್ತು. ಮನೆಗಿರೋ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಯಾಕಂದರೆ ನನ್ನ ತಂಗಿಗೆ ನಾವು ಹೆಂಗೆ ಮಾಡಿಕೊಟ್ರು ಅವಳಿಗೆ ರುಚಿಯಾಗಿ ಮಾಡಿಕೊಡೋಕ್ಕೆ ಆಗಲ್ಲ, ಏನಾದರೂ ಒಂದು ಹೆಸರಿಟ್ಟೇ ಇರ್ತಾಳೆ. ಈ ಸತಿ ಅಂತೂ ತುಂಬ ಇಷ್ಟಪಟ್ಟು ತಿಂದಳು, ತುಂಬ ಚೆನ್ನಾಗಿದೆ ಅಂತ ಹೇಳೋದು. ಅದನ್ನು ಕೇಳಿ ನನಗಂತೂ ತುಂಬಾ ಖುಷಿ ಆಯಿತು. ಖಂಡಿತ ನೀವು ಒಂದು ಸತಿ ಟ್ರೈ ಮಾಡಿ. ಫಸ್ಟಿಗೆ ಏನು ಮಾಡಬೇಕಂದ್ರೆ ಕುಕ್ಕರ್ಗೆ ಎಣ್ಣೆ, ಸಾಸಿವೆ ಮತ್ತು ಚಿಕನ್ ಹಾಕಿ ಉಪ್ಪು ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಇವಿಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲೇ ನಾವು ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಮಾಡಿ ಆಮೇಲೆ ಮಸಾಲ ಹಾಕಿದ್ರೆ ಅವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತಲ್ವ, ಅವಾಗ ತುಂಬ ರುಚಿಯಾಗಿ ಬರುತ್ತೆ. ನಾನು ಅದೇ ಥರನೇ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಮಾಡೋದು. ಫಸ್ಟಿಗೆ ನಾನು ರುಬ್ಬುವ ಟೈಮಲ್ಲಿ ಧನಿಯಾ ಪುಡಿ, ಖಾರದ ಪುಡಿ ಹಾಕಲ್ಲ. ಏನು ಚಿಕನ್ ಮಟನ್ ಇರುತ್ತೋ ಅದಕ್ಕೆ ಎಷ್ಟು ಬೇಕೋ ಖಾರದ ಪುಡಿ, ಎಷ್ಟು ಬೇಕೋ ಧನಿಯಾ ಪುಡಿ ಮತ್ತು ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಎಣ್ಣೆ, ಸಾಸಿವೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಮೂರು ವಿಸಿಲ್, ಎರಡು ವಿಸಿಲ್ ನಾವು ಏನು ಚಿಕನ್ನು ಯಾವ್ದು ತಗೊಂಡಿರ್ತೀರೋ ಅದ್ರ ಮೇಲೆ ವಿಸಿಲ್ ತಗೊಂಡು ಆಮೇಲೆ ಮಸಾಲ ರುಬ್ಬಿರ್ತೀರಲ್ವ ಅದನ್ನು ಆ್ಯಡ್ ಮಾಡಿಕೊಂಡು ಆಮೇಲೆ ಇನ್ನೊಂದು ವಿಸಿಲು ಇಲ್ಲಾಂದರೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡು ಮಾಡ್ತೀನಿ. ಈ ಥರ ಮಾಡಿದ್ರೆ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಆವಾಗ ತಿನ್ನುವಾಗ ಸಪ್ಪೆ ಸಪ್ಪೆ ಅನಿಸಲ್ಲ, ಆಮೇಲೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಈ ಸತಿ ನಾನು ಚಾಪಿಗೆ ಬಂದು ಗೋಡಂಬಿ ಹಾಕಿ ಮಾಡಿದ್ದೆ. ಗೋಡಂಬಿ ಮತ್ತು ಮಸಾಲ ಐಟಮ್.
ಜಾಪತ್ರೆ, ಸೋಂಕಾಳು ಮತ್ತು ಅನಾನಸ್ ಹೂವು ಇದೆಲ್ಲನೂ ಹಾಕಿ ಮಾಡಿದ್ದೆ ರುಬ್ಬೋದಕ್ಕೆ. ಸೊ ಹಂಗಾಗಿ ಒಂಥರ ಡಿಫ್ರೆಂಟಾಗಿ ಟೇಸ್ಟು ತುಂಬ ಚೆನ್ನಾಗಿತ್ತು. ಖಂಡಿತ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಾಟಿ ಕೋಳಿ ತಂದೇನೆ ಮಾಡಿ, ಮನೆಗಿರೋರ್ಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಬಂದು ಚಿತ್ರನ್ನ, ಇದು ಪನ್ನೀರ್ ಹಾಕಿ ಚಿತ್ರಾನ್ನ ಮಾಡಿದ್ನಲ್ಲ, ಅದೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದೇ ಥರನೂ ರೋಲ್ಗೂ ಹಾಕಿನೂ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಸೊ ಹಾಗೆ ನನ್ನ ತಂಗಿಗೆ ಬಂದು ಕರ್ಬೇವಿನ ಸೊಪ್ಪಿನ ಪುಳಿಯೋಗರೆ ಮಾಡಿಕೊಟ್ಟಿದ್ದೆ, ಅದು ಕೂಡ ತುಂಬ ಇಷ್ಟ ಆಯಿತು ಅವಳಿಗೆ. ಸೊ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ನೈಟಿಗೆ ಅದೇ ಸ್ವಲ್ಪ ಚಿಕನ್ ಚಾಪ್ ಇದೆಯಲ್ವ, ಮತ್ತಿನ್ನೇನು ನೈಟು ಸ್ವಲ್ಪ ಅದಕ್ಕೆ ಅನ್ನನೋ ಮುದ್ದೆನೋ ಇಲ್ಲಾಂದರೆ ಬೇರೆ ಏನಾದರೂ ಮಾಡ್ಕೊತೀರಿ. ಹಾಗಾಗಿ ವಿಡಿಯೋ ಅಂಥದ್ದು ಏನಿಲ್ಲ, ಅದಕ್ಕೆ ಇವಾಗ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ಏನಾದರೂ ಸ್ವಲ್ಪ ಆದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರೂ ತಿಂದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮೂರು ದಿನದಿಂದ ಟ್ರಾವೆಲ್ ಮಾಡಿ ನಮಗೂ ಸುಸ್ತಾಗಿದೆ. ಒಂದಿನ ಆದ್ರೂ ಫುಲ್ ರೆಸ್ಟ್ ಮಾಡಿದ್ರೆ ಸ್ವಲ್ಪ ಆರಾಮ್ ಅನಿಸುತ್ತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.